ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮಾತನಾಡೋಕೆ ಹೊರಟಿರತಕ್ಕಂಥ ಚರ್ಚೆ ಬ್ರಿಟಿಷರ ವಿಚಾರವಾಗಿ ಮತ್ತು ಬ್ರಿಟಿಷರು ಮತ್ತು ನಮ್ಮ ಭಾರತದ ಸಾಮಾಜಿಕ ಬದುಕಿನ ನಂಟಸ್ತಿಕೆ ಯಾವ ರೀತಿಯಾಗಿತ್ತು, ನಮ್ಮ ಸಾಮಾಜಿಕ ಬದುಕಿನ ಮೇಲೆ ಅವರು ಏನೆಲ್ಲ ಬದಲಾವಣೆಗಳನ್ನು ತರಲಿಕ್ಕೆ ಕಾರಣೀಭೂತರಾದರು ಎಂಬ ವಿಚಾರಗಳ ಬಗ್ಗೆ ನಾನು ಒಂದು ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಲಿದ್ದೇನೆ. ಬ್ರಿಟಿಷರು ಭಾರತಕ್ಕೆ ಬಂದ ಮೇಲೆ ಅವರಿಂದ ಭಾರತಕ್ಕೆ ಬರೀ ಅಪಕಾರವೇ ಆಯಿತಾ? ಭಾರತಕ್ಕೆ ಯಾವ ರೀತಿಯಾದಂಥ ಉಪಕಾರಗಳಾಗಲಿಲ್ವಾ? ಭಾರತದ ಸಾಮಾಜಿಕ ಬದುಕಿನಲ್ಲಿ ಅವರ ಆಗಮನದಿಂದಾಗಿ ನಮ್ಮ ಬದುಕು, ಸಾಮಾಜಿಕ ಬದುಕು ವಿಶೇಷವಾಗಿ ಏನೆಲ್ಲ ಬದಲಾವಣೆಗಳನ್ನು ಕಾಣಲಿಕ್ಕೆ ಸಾಧ್ಯ ಆಯಿತಾ, ಸಾಧ್ಯ ಆಯಿತು, ಅದು ಯಾವ ರೀತಿಯಾಗಾಯಿತು ಎಂಬ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾತನಾಡೋಣ. ಅವರು ಯಾವೆಲ್ಲ ಕಾನೂನುಗಳನ್ನು ತಂದಿದ್ರಿಂದಾಗಿ ಭಾರತದಲ್ಲಿ ನಮ್ಮ ಸಾಮಾಜಿಕ ಬದುಕು ಅಮೂಲಾಗ್ರಹವಾಗಿ ಬದಲಾವಣೆಯನ್ನು ಕಾಣಲಿಕ್ಕೆ ಪ್ರಾರಂಭ ಆಯಿತು. ಯಾವೆಲ್ಲ ಕಾಯ್ದೆಗಳನ್ನು ಅವರು ಅನುಷ್ಠಾನ ಮಾಡಿದರ ಪ್ರತಿಫಲವಾಗಿ ನಮಗೆ ಸಾಮಾಜಿಕವಾಗಿ ಏನೆಲ್ಲ ಹಕ್ಕು ಬಾಧ್ಯತೆಗಳು ದೊರಕಿದವು ಎಂಬುದರ ಬಗ್ಗೆ ನಾವು ನೋಡೋದಾದರೆ, ನರಬಲಿ ಕೊಡುವಂಥ ಒಂದು ಪದ್ಧತಿ ಭಾರತದಲ್ಲಿತ್ತು ಧಾರ್ಮಿಕ ಕಾರಣಗಳಿಗಾಗಿ. ಅದನ್ನು ಬ್ರಿಟಿಷರು ಸಾವಿರದ ಒಂಬೈ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಆ ಒಂದು ನರಬಲಿ ಕೊಡುವಂಥ ಮೌಢ್ಯವನ್ನು ತೊಡೆದಾಕ್ತಾರೆ. ಅದಾದ ಮೇಲೆ ಅವತ್ತಿನ ಕಾಲಘಟ್ಟದಲ್ಲಿ ಬಹುತೇಕ ನ್ಯಾಯಾಧೀಶರ ಹುದ್ದೆಯಲ್ಲಿ ಮುಂದುವರೆದಂಥ ಸಮುದಾಯದವರೇ ಇರ್ತಾಯಿದ್ರು, ನೂರಕ್ಕೆ ನೂರರಷ್ಟು. ಅದರಲ್ಲೂ ವಿಶೇಷವಾಗಿ ಪುರೋಹಿತಶಾಹಿ ವರ್ಗ ತನ್ನ ಪ್ರಭುತ್ವವನ್ನು ಅಲ್ಲಿ ಸಾಧಿಸಿತ್ತು. ಇದನ್ನು ಮನಗಂಡಂಥ ಬ್ರಿಟಿಷ್ ಸರ್ಕಾರ ಅವರನ್ನು ನ್ಯಾಯಾಧೀಶ ಸ್ಥಾನದಲ್ಲಿ ಕೂರಲು ಅನರ್ಹರು, ನೀವು ಚರಿತ್ರಹೀನರು ಎಂಬ ಕಾರಣವನ್ನು ಕೊಟ್ಟು ತಡೆಯುವಂಥ ಕೆಲಸವನ್ನು ಮಾಡ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ತದನಂತರದಲ್ಲಿ ಶಾಸನ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಅದೇ ವರ್ಗವು ಹಾಸಿ ತುಂಬಿ ಹೋಗಿದ್ದರಿಂದ ಆ ಒಂದು ಸಂಖ್ಯೆಯನ್ನು ಎರಡೂವರೆ ಪರ್ಸೆಂಟಿಗೆ ಇಳಿಸುವಂಥ ಕೆಲಸವನ್ನು ಕೂಡ ಬ್ರಿಟಿಷ್ ಸರ್ಕಾರ ಮಾಡ್ತು. ಅದಾದ ಮೇಲೆ ಸಂಪತ್ತನ್ನು ಹೊಂದುವ ಅಧಿಕಾರ ಶೂದ್ರರಿಗಾಗಲಿ, ಅತಿ ಶೂದ್ರರಿಗಾಗಲಿ, ಅಸ್ಪೃಶ್ಯರಿಗಾಗಲಿ, ಆದಿವಾಸಿಗಳಿಗಾಗಲಿ ಇದ್ದಿರಲಿಲ್ಲ. ಸಂಪತ್ತನ್ನು ಹೊಂದುವಂಥ ಅಧಿಕಾರವನ್ನು ಕೂಡ ಎಲ್ಲರಿಗೂ ಕೂಡ ಬ್ರಿಟಿಷ್ ಸರ್ಕಾರ ಅವಕಾಶವನ್ನು ಮಾಡಿಕೊಡ್ತು. ಆ ಕಾನೂನನ್ನು ಸಾವಿರದ ಏಳ್ನೂರ ತೊಂಬತ್ತೈದು ಹನ್ನೊಂದರ ಅಧಿನಿಯಮದ ಪ್ರಕಾರವಾಗಿ ಸಾವಿರದ ಏಳ್ನೂರ ತೊಂಬತ್ತೈದರಲ್ಲಿ ಸಂಪತ್ತನ್ನು ಹೊಂದುವ ಅಧಿಕಾರವನ್ನು ಕೂಡ ಬ್ರಿಟಿಷರು ಎಲ್ಲ ಜನ ಸಮುದಾಯಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಇದಾದ ಮೇಲೆ ದೇವದಾಸಿ ಪದ್ಧತಿ ಅಂತ ಒಂದು ಹೀನ ಪದ್ಧತಿ ನಮ್ಮಲ್ಲಿ ಇತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಶೂದ್ರ ಹೆಣ್ಣು ಮಕ್ಕಳನ್ನೇ ಈ ಒಂದು ಪಾಪಕೃತ್ಯಕ್ಕೆ ಬಳಸಿಕೊಳ್ಳಲಾಗ್ತಿತ್ತು. ಇದನ್ನು ಕೂಡ ಬ್ರಿಟಿಷರು ನಿಷೇಧವನ್ನು ಮಾಡಿದ್ರು. ಇದಾದ ಮೇಲೆ ನವವಧು ಶುದ್ಧೀಕರಣ ಅಂತ ಹೇಳಿ ಒಂದು ಹೀನ ಪದ್ಧತಿ ಕೂಡ ಜಾರಿಯಲ್ಲಿತ್ತು. ಈ ನವವಧು ಶುದ್ಧೀಕರಣ ಅಂತ ಹೇಳಿದ್ರೆ ನಮ್ಮ ಶೂದ್ರ ಹೆಣ್ಣು ಮಕ್ಕಳು ಮೂರು ದಿವಸದ ಮಟ್ಟಿಗೆ ಈ ಮೇಲ್ವರ್ಗದ, ಅದರಲ್ಲೂ ವಿಶೇಷವಾಗಿ ಪುರೋಹಿತಶಾಹಿ ವರ್ಗದ ಅವರಿಂದ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರವಾಗ್ತಿತ್ತು. ಇಂತಹ ಹೀನ ಪದ್ಧತಿಯನ್ನು ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಬ್ರಿಟಿಷರು ನಿಷೇಧ ಮಾಡಿದ್ರು. ಇದಾದ ಮೇಲೆ ಚರಕ ಪೂಜೆ ಅನ್ನತಕ್ಕಂಥ ಹೇಳಿ ಮತ್ತೊಂದು ದುಷ್ಟ ಆಚರಣೆ ಚಾಲ್ತಿಯಲ್ಲಿತ್ತು. ಇದರಲ್ಲಿ ಏನಂತ ಹೇಳಿದ್ರೆ ಬೃಹತ್ತಾದ ಭವನ ನಿರ್ಮಾಣ ಅಥವಾ ಅಣೆಕಟ್ಟು ಅಥವಾ ಬ್ರಿಡ್ಜ್ ಈ ಥರ ದೊಡ್ಡ ಕಾಮಗಾರಿಗಳಿಗೆ ನರಬಲಿಯನ್ನು, ಅದರಲ್ಲೂ ವಿಶೇಷವಾಗಿ ಶೂದ್ರರನ್ನು ಅಸ್ಪೃಶ್ಯರನ್ನು ನರಬಲಿ ಕೊಡುವಂಥ ಹೀನ ಪದ್ಧತಿ ಇತ್ತು. ಇದನ್ನು ಕೂಡ ಬ್ರಿಟಿಷರು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ನಿಷೇಧ ಮಾಡಿದ್ರು. ಇದಾದ ಮೇಲೆ ಗಂಗಾದಾನ ಪದ್ಧತಿ ಅಂತ ಹೇಳಿ ಇನ್ನೊ ಮತ್ತೊಂದು ಹೀನ ಹೀನ ಪ ಪದ್ಧತಿ ನಮ್ಮ ನಡುವೆ ಜಾರಿಯಲ್ಲಿತ್ತು. ಇದನ್ನು ಕೂಡ ಬ್ರಿಟಿಷರು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ನಿಷೇಧಗೊಳಿಸಿದರು. ಈ ಪದ್ಧತಿಯ ಪ್ರಕಾರ ಶೂದ್ರರಿಗೆ ಹುಟ್ಟಿದ ಮೊದಲ ಮಗುವನ್ನು ಗಂಗಾ ನದಿಗೆ ದಾನ ಮಾಡುವಂಥ ಒಂದು ಕೆಟ್ಟ ಚಾಳಿ ಇದು. ಇದು ಮೊದಲ ಮಗು ದಷ್ಟಪುಷ್ಟವಾಗಿ, ಆರೋಗ್ಯಕರವಾಗಿ, ಶಕ್ತಿಶಾಲಿಯಾಗಿ ಇರುತ್ತದೆಂಬ ಕಾರಣಕ್ಕೆ ಇಂಥ ಒಂದು ಷಡ್ಯಂತ್ರವನ್ನು ಮೇಲ್ವರ್ಗದವರು ಹೆಣೆದಿದ್ದರು. ಮತ್ತು ಕುರ್ಚಿ ಅಧಿಕಾರ ಅಂದರೆ ಶೂದ್ರರಿಗೆ, ಅತಿಶೂದ್ರರಿಗೆ ಕುರ್ಚಿಯಲ್ಲಿ ಮೇಲೆ ಕೂತ್ ಕೂತುಕೊಳ್ಳುವಂಥ ಅಧಿಕಾರವೂ ಕೂಡ ಇರಲಿಲ್ಲ. ಅಂಥ ಒಂದು ಅವಕಾಶವನ್ನು ಕೂಡ ಬ್ರಿಟಿಷರು ಕಲ್ಪಿಸಿಕೊಟ್ರು. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಬ್ರಿಟಿಷರು ಕುರ್ಚಿಯಲ್ಲಿ ಎಲ್ಲರೂ ಆಸೀನರಾಗುವಂಥ ಒಂದು ಅಧಿಕಾರವನ್ನು ಮಾಡಿಕೊಟ್ರು. ಶಿಕ್ಷಣ ಅಧಿಕಾರ, ಎಲ್ಲರಿಗೂ ಕೂಡ ಶಿಕ್ಷಣವನ್ನು ಕೊಡುವಂಥ ಕಾನೂನನ್ನು ಬ್ರಿಟಿಷರು ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ತರುವ ಮೂಲಕ ಎಲ್ಲರೂ ಕೂಡ ಶಿಕ್ಷಣವನ್ನು ಹೊಂದುವಂಥ ಅವಕಾಶವನ್ನು ಕೂಡ ಮಾಡಿಕೊಟ್ರು. ಈ ಎಲ್ಲದರ ಒಟ್ಟು ಪರಿಣಾಮವನ್ನು ನಾವು ನೋಡಿದಾಗ ನಾವು ಸಮಾಜದ ಒಳಗೆ ಇದ್ದರೂ ಇಲ್ಲದಂತೆ ಯಾವ ಅಧಿಕಾರವನ್ನು ಅನುಭವಿಸದ ರೀತಿಯಲ್ಲಿ ಮಾತು ಬರುವ ಪಶುಗಳಾಗಿ ನಮ್ಮ ಕೆಟ್ಟ ಬಹಳ ತಳಮಟ್ಟದ ಬದುಕನ್ನು ನಾವು ನಡೆಸ್ತಾ ಇದ್ವು. ನಮ್ಮ ಬದುಕಲ್ಲಿ ಸಾಮಾಜಿಕ ಸುಧಾರಣೆಗಳು ಹಂತ ಹಂತವಾಗಿ ಬ್ರಿಟಿಷರು ಬಂದ ಮೇಲೆ ಶೂದ್ರ, ಅತಿಶೂದ್ರ, ಅಸ್ಪೃಶ್ಯ, ಆದಿವಾಸರ ಬದುಕಿನಲ್ಲಿ ಬದಲಾವಣೆಗಳು ಬರಲಿಕ್ಕೆ ಪ್ರಾರಂಭವಾಯಿತು. ಹೀಗಾಗಿ ಜ್ಯೋತಿಬಾ ಫೂಲೆ ಅವರು ಒಂದು ಮಾತನ್ನು ಕೂಡ ಹೇಳಿದರು, ಬ್ರಿಟಿಷರು ಭಾರತಕ್ಕೆ ದೇವರಿನಂತೆ ಬಂದರು ಶೂದ್ರರಿಗಾಗಿ, ಅತಿ ಶೂದ್ರರಿಗಾಗಿ ಅಂತ. ಆ ಮಾತು ಬಹುಶಃ ಈ ಎಲ್ಲ ಕಾರ್ಯಕ್ರಮಗಳನ್ನು ಬ್ರಿಟಿಷರು ನಮಗೆ ಕೊಟ್ಟಿರುವುದನ್ನು ನೋಡಿದಾಗ ಸತ್ಯ ಅಂತ ಅನ್ನಿಸ್ತದೆ. ಬಂಧುಗಳೇ, ನಾವು ಜಾಗೃತರಾಗಿರಬೇಕು. ನಮ್ಮ ಹಿನ್ನೆಲೆ ಏನೆಂಬುದನ್ನು ಅರಿತು ನಮ್ಮ ಮುಂದೆ ಏನೆಂಬುತಕ್ಕಂಥದ್ದನ್ನು ತಿಳಿದು ಹೆಜ್ಜೆ ಇಡಬೇಕು. ನಿಮಗೆ ನಮಸ್ಕಾರ.